ಯಾರು ಬೇಕೇನೆ? ಯಾರು ಯಾರು ಬಂದು ಕೊಂಡುಕೊಳ್ಳಿ
ಯಾರೋ ಬರ್ತಾ ಇದ್ದಾರೆ ಇಲ್ಲಿ, ಯಾರು ಅಂತ ವಿಚಾರಿಸಿ.
ಅಯ್ಯ
ಏನಪ್ಪ?
ಅಯ್ಯ, ನಾನು ಈ ನನ್ನ ಒಡ ಹುಟ್ಟಿದ ತಂಗಿಯನ್ನು ಸಾಕಲಾರದೆ ಹಣಕ್ಕಾಗಿ ಮಾರುತ್ತೇನಯ್ಯ.
ಏನಯ್ಯ, ಯಾರಾದ್ರೂ ಆಗ್ಲಿ ಒಡ ಹುಟ್ಟಿದ ತಂಗಿನ ಯಾರಾದ್ರೂ ಮಾಡ್ತಾನೇನಯ್ಯ? ನಿನಗೇನು ದಯ ರಸ? ಏನಯ್ಯ, ಆ ಅಮ್ಮನ್ ನೋಡಿದ್ರೆ ಎಷ್ಟು ಕರಿ ಕನಿಕರ ಬರುತ್ತೆ. ಮಗು ನೋಡಯ್ಯ ಆಗಿದೆ. ಯೋ, ಯಾರನ ಮಾರ ಒಡ ಹುಟ್ಟಿದ ತಂಗಿ ಮಾಡ್ತೀನಯ್ಯ. ಯಾಕಯ್ಯ ಬರೋಂತಾನೆ ಮಾರೋದು ಬೇರೆ ಏನಯ್ಯ? ಅದಂಗಿರ್ಲಿ, ಒಡ ಹುಟ್ಟಿದ ತಂಗಿ ಮಾಡ್ಬಿಡ್ತೀಯ. ಕಾರಣ ಕಾರಣ ಏನಪ್ಪ?
ಅಯ್ಯ, ನನ್ನ ಒಡ ಹುಟ್ಟಿದ ತಂಗಿ ಋಣದಲ್ಲಿದ್ದಳಯ್ಯ. ಆ ಋಣವನ್ನು ತೀರೋದಕ್ಕೋಸ್ಕರ ನಾನು ಮಾರುತ್ತೇನಯ್ಯ.
ಓಲಿ ಏನೋ ಗೋಳಾಡ್ಕೊಂಡು ಮಾಡ್ತಾ ಇದ್ದೀನಿ ಅಂದೆ. ನಾನೇನೋ ಈ ಅಮ್ಮನ ಕೊಂಡ್ಕೊಳಕ್ ರೆಡಿ ಇದ್ದೀನಿ. ಅದಾಗಿರ್ಲಿ, ಈ ಅಮ್ಮ ಯಾರಯ್ಯ?
ಅಯ್ಯ, ಹೀಗೆ ನನ್ನ ಧರ್ಮಪತ್ನಿ, ನನ್ನ ಹೆಂಡತಿ ಕಣಯ್ಯ. ಈಕೆ ನನ್ನ ಒಡ ಹುಟ್ಟಿದ ತಂಗಿ.
ಯೋ, ಒಡ ಹುಟ್ಟಿದ ತಂಗಿನ ಮಾಡ್ತೀನಿ ಅಂತೀಯ, ಈ ಅಮ್ಮನ ಯಾಕೆ
ಏನಯ್ಯ ಎತ್ಕೊಂಡು ಎತ್ಕೊಂಡು ಬರ್ತಾರೆ ನೋಡಯ್ಯ, ಆ ಅಮ್ಮನ ಬಾಗಿಲ ಬಂಗಾರದ ಕಡಗ ಕೊಟ್ಬಿಡ್ತೀನಿ.
ಇಲ್ಲ ಕಣಯ್ಯ, ಈಕೆ
ನೋಡಯ್ಯ, ಈ ಊರ್ ಪಡ ಬಿಟ್ಟು ನೋಡುವುದೇ ಬಂಗಾರ ಕಡೆ ಗಗನಕ್ಕೆ ಹೋಗೈತೆ. ಎಲ್ವಾ ಎಲ್ಗೋಗೈತೆ?
ಗಗನಕ್ಕೆ.
ಗಗನಕ್ಕೆ ಹೋಗೈತೆ. ನಾನು ಇದು ಕೊಟ್ಬಿಡ್ತೀನಿ ಇವರಿಗೆ ನಾನೇ ಕೊಡ್ತೀನಿ.
ಎಲ್ಲ ಅಣ್ಣ, ನಿಂದು ಕೊಡ್ತಾರಂತೆ, ಸರಿ ಬಳ್ಳಿ.
ಆ
ಇಲ್ಲ ಕಣಯ್ಯ, ಈಕೆ ನನಗೆ ಹೊಟ್ಟೆ ತುಂಬ ಊಟ ಕೂಡ ಮಹಾಲಕ್ಷ್ಮಿ ಕಣಯ್ಯ. ನನ್ನ ಎತ್ತ ತಾಯಿ ಇದ್ದಂಗೆ. ಅಷ್ಟೊಂದು ನನ್ನ ಎಲ್ಲ ಕಷ್ಟ ಸುಖನನ್ನು ಗಮನಿಸೋ ನನ್ನ ಧರ್ಮಪತ್ನಿ ಕಣಯ್ಯ. ಈಕೆಯನ್ನು ಮಾರಲಾರೆ.
ಓಲಿ, ಏನೋ ಈ ಅಮ್ಮನ್ನ ಕೊಂಡ್ಕೊಳ್ಳೋದೇನೋ ಕೊಂಡ್ಕೊಂತೀನಿ. ಅವ್ರು ನೋಡಿ ಕೊಂಡ್ಕೊಳ್ಳೋಣ ಅಂತಿದ್ದೆ, ನೀನು ಆಗಲ್ಲ, ಒಡ ಹುಟ್ಟಿ ತಾಯಿ ತಂಗಿ ಏನೋ ಹೋಗಿ ಕೊಂಡ್ಕೊಂತೀಯ. ಆಯ್ತು, ಈ ಅಮ್ಮನ ಕೊಂಡ್ಕೊಬೇಕಾದ್ರೆ ನಾನು ಎಷ್ಟು ನಾಣ್ಯಗಳು ಕೊಡ್ಬೇಕು ನಿನಗೆ?
ಅಯ್ಯ, ಈ ನನ್ನ ಒಡ ಹುಟ್ಟಿದ್ದಕ್ಕೆ ಒಂದು ಲಕ್ಷ ವರಹಗಳನ್ನು ಕೊಡುವೆ.
ಲಕ್ಷ ಲಕ್ಷ ಅಂತೆ. ಯೋ, ಲಕ್ಷ ಬೇಕಾದ್ರೆ ಎರಡು ಲಕ್ಷ ಕೊಟ್ಬಿಡ್ತೀನಿ. ಈ ಅಮ್ಮನಿಗೆ ಯಾಕೆ ಒಂದು ಲಕ್ಷ? ಪಾಪ ಅವ್ನು ನೋಡಿದ್ರೆ ಹೊಟ್ಟೆ ಉರಿದು ಹುಟ್ಟಿ ಬಿಡ್ತದೆ. ಆಗಲ್ಲ ಕಣೆ, ಒಂದು ಲಕ್ಷ ಗಿಕ್ಷ ಕೊಡಲ್ಲ. ಅದು ಬೇಕಾದ್ರೆ ಎರಡು ಲಕ್ಷ ಕೊಡ್ತೀನಿ, ಈ ಅಮ್ಮನಿಗೆ ಲಕ್ಷ ಕೊಡಲ್ಲ ಕಣಯ್ಯ.
ಇಲ್ಲ ಕಣಯ್ಯ, ಆಕೆ ನನ್ನ ಮನೆ ಮನೆಯನ್ನು ಬೆಳಗುವ ಮಹಾದೀಪ, ಬಂಗಾರ ದೀಪ. ಅದಕ್ಕೆ ನನ್ನ ನನ್ನ ತಂಗಿ.
ತಂಗಿ ದೀಪ ಅಲ್ಲ, ಏನ್ ಕರ್ಮ ಬಂತ್ರಿ, ಇನ್ನು ಏನೇನ್ ಬರ್ತದೋ ಗೊತ್ತಿಲ್ಲ.
ಅಲ್ಲ ಕಣಯ್ಯ, ನೀವು ಕೊಡುವ ಎಷ್ಟು ಕೊಡ್ತೀರಿ? ನನ್ನ ತಂಗಿಯನ್ನು ಅವರು ಋಣಮುಕ್ತನಾಗಿ ಮಾಡ್ತಾರೆ.
ಹೋಲಿ, ನಾನು ಕೊಂಡು ಈ ಅಮ್ಮನೇನೋ ಅಯ್ಯೋ, ಈ ಅಮ್ಮನೇನೋ ನಾನು ಕೊಂಡ್ಕೊಂತೀನಿ. ಎಷ್ಟು ವರಗಳು ಕೊಡಬೇಕು ಅಂತ ಹೇಳ್ಬಿಡ, ನಿರ್ಧಾರ ಮಾಡ ನೀನೇನೆ.
ಅಯ್ಯ, ಹೋಗ್ಲಿ, ಹತ್ತು ವರಹಗಳನ್ನಾದರೂ ಕೊಡಿ.
ಹತ್ತು ವರಗ. ಅಮ್ಮ,
ಸ್ವಾಮಿ.
ನನ್ನಲ್ಲಿ ಹತ್ತು ವರಗಳು ಇಲ್ಲ. ನನ್ನ ನನ್ನ ಬಳಿ ಇರುವುದು ಮೂರು ವರಹ, ಮೂರು ನಾಣ್ಯಗಳು ಮಾತ್ರ. ನಾನು ನಿನಗಾಗಲಿ ಆ ಯಪ್ಪನಿಗಾಗಲಿ ನಾನು ಕೊಂಡು ಕೊಟ್ಟು ಕೊಂಡ್ಕೊಂತೀನಿ. ಇಲ್ಲ ಅಂದರೆ ನಿಮ್ಮ ಪಾಡು ನೀವು, ನನ್ನ ಪಾಡು ನಾನು.
ಸ್ವಾಮಿ ದಣಿಗಳೇ, ಸ್ವಲ್ಪ ನಿಲ್ಲಿ.
ಆ ಆ, ಏನು?
ಅಣ್ಣ, ಈ ವಿಪ್ರೋತ್ತಮರನ್ನು ನೋಡುತ್ತಿದ್ದರೆ ಒಳ್ಳೆಯವರೆಂದು ತಿಳಿಯುತ್ತಿದೆ. ಅವರು ಕೇಳುವ ಮೂರು ವರಹಗಳಿಗೆ ನನ್ನನ್ನು ವಿಕ್ರಯಿಸಿ ಆದಷ್ಟು ಬೇಗನೆ ಋಣಮುಕ್ತಳನ್ನಾಗಿ ಮಾಡಿಬಿಡಿ ಅಣ್ಣಯ್ಯ.
ಆಯ್ತು ಕಣಯ್ಯ, ಮೂರು ವರಗಳನ್ನು ಕೊಟ್ಟು ನನ್ನ ತಂಗಿಯನ್ನು ಕೊಂಡುಕೊಳ್ಳುವೆ.
ಈ ಮೂರು ವರಹಗಳನ್ನು ನಾನು ನಿನಗೆ ಕೊಟ್ಟು ಈ ಈ ತಾಯಿನ ನಾನು ಕೊಂಡ್ಕೊಬೇಕು. ಹಣ ನೀನು ಕೊಡ್ಬೇಕಾ, ಅವ್ರು ಕೊಡ್ಬೇಕಾ? ಯೋ, ಋಣಮುಕ್ತರಾಗ್ಬೇಕಾದ್ರೆ ಆ ಯಮ್ಮನಿಗೆ ನಾನು ಮೂರು ನಾಣ್ಯಗಳು ಕೊಡ್ತೀನಿ. ಆರು ಅದಕ್ಕೆ ನೀನು ಇಸ್ಕೊಂಡು ಇಸ್ಕೊ, ಬಿಟ್ರೆ ಬಿಡು.
ಸರಿ ಕಣಯ್ಯ.
ಆ? ಏನೇ ಇಷ್ಟ ನೋಡ್ತೀಯ, ಆ ಕಡೆ ಮಕ್ಕ ಕಡೆ ಬೆಳ್ಳಿ ನಾಣ್ಯ ಒಂದು ವರಹ.